ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀನಿ ಹೇಳಿ? ನಮ್ಮ ಹುಡುಗಿರು ಸುಂದರಿಗೆ ಡ್ರೆಸ್ ಹೊಲ್ಕೊಂಡ್ ಬಂದಿದ್ದಾರೆ, ಹೊಸ ಡ್ರೆಸ್ಸು. ಚೆನ್ನಾಗಿದ್ಯಾ? ಹತ್ರದಲ್ಲಿ ತೋರಿಸೋ ಎಲ್ಲ ಡಿಸೈನ್ಸು. ಹೊಸ ಡ್ರೆಸ್ ಹೊಲ್ದಿದ್ದಾರೆ. ಮೇಲ್ಗಡೆ ವೆಲ್ವೆಟ್ ಬ್ಲೌಸು, ಸ್ಯಾರಿಲೇ ಹೊಲ್ದಿರೋದು ಇದು ಪೂರಾ. ಕೆಳಗಡೆ ಸ್ಯಾರಿ ಪಿಕಾಕ್ ಡಿಸೈನ್ ಸ್ಯಾರಿ ಇತ್ತು, ಸ್ಯಾರಿಲಿ ಹೊಲ್ದಿರೋದು ಫ್ರಿಲ್ ಕೊಟ್ಟು. ಇದು ಬೆರಟ್ ಹಾಕಿರೋದು ನಮ್ಮ ಸುಂದರಿ. ಅವ್ರು ಇದು ಸಣ್ಣ ಇದೆ, ನಮ್ಮ ಸುಂದರಿ ಅವ್ರೊಂಚೂರು ದಪ್ಪ ಇದ್ದಾರೆ, ಹಾಗಾಗಿ ಸ್ವಲ್ಪ ಟೈಟ್ ಬರಲಿ ಅಂತ ಬೆರಟ್ ಹಾಕಿರೋದು. ಬೆರಟ್ ಹಾಕಿದ್ರೆ ನಿಜ ಚೆನ್ನಾಗಿ ಕಾಣಿಸ್ತಾ ಇದೆ. ಸರ ನೋಡ್ರಿ ಮ್ಯಾಚಿಂಗು. ಅದಾದ್ಮೇಲೆ ಬಟರ್ಫ್ಲೈ ಡಿಸೈನ್ ಸ್ಲೀವ್ ಚೆನ್ನಾಗಿದೆಯಾ? Okay, next back design, pot design super ಆಗಿದೆಯಾ? ಓಕೆ, ಫಿನಿಶಿಂಗ್ ವೈಸ್ ಗುಡ್. ಓಕೆನಾ? ಲುಕ್ ಯಾವ ಥರ ನಿಮಗೆ ನೋಡೋಕೆ ಯಾವ ಥರ ಕಾಣಿಸ್ತಾ ಇದೆ ಹೇಳ್ಬೇಕು. ಐವತ್ತು ಮಾರ್ಕ್ಸಿಗೆ ನಿಮಗೆ ಪಾಯಿಂಟ್ಸ್ ಕೊಟ್ಟಿರ್ತೀನಿ. ನನ್ನ ನಾನು ಐವತ್ತು ಮಾರ್ಕ್ಸ್ ಕೊಡ್ತೀನಿ. ಐವತ್ತು ಮಾರ್ಕ್ಸ್ ಪೂರ್ತಿ ಕೊಡಲ್ಲ, ಇದಕ್ಕೆ ಎಷ್ಟು ಕೊಡಬೇಕು ಅದನ್ನು ಕೊಡ್ತೀನಿ ರಿಸಲ್ಟು. ಓಕೆ, ಅದಕ್ಕೆ ಐವತ್ತು ಮಾರ್ಕ್ಸಲ್ಲಿ ನೀವು ಎಷ್ಟು ಕೊಡಬೇಕು ಇದರಲ್ಲಿ ಕೊಡಿ. ಯಾಕಂದರೆ ಟೋಟಲ್ ಹಂಡ್ರೆಡ್ ಮಾರ್ಕ್ಸಿಗೆ ಹಾಕಿರೋದು ಇದು. ಟೆಸ್ಟ್ ಕೊಟ್ಟಿದ್ದೀನಿ ಇವ್ರಿಗೆ. ಎಕ್ಸಾಮಲ್ಲಿ ಪಾಸ್ ಆಗ್ತಾರೋ, ಎಷ್ಟು ಪರ್ಸೆಂಟೇಜ್ ತಗೊಂತಾರೆ, ಸ್ಟಿಚಿಂಗಲ್ಲಿ ಏನೇನು ರಾಂಗ್ ಇದೆ ನೋಡ್ಬಿಟ್ಟು ನಾನು ಪಾಯಿಂಟ್ಸ್ ಹಾಕ್ತೀನಿ. ಶಾರ್ಟ್ ವಿಡಿಯೋದಲ್ಲಿ ರಿಸಲ್ಟ್ ಹೇಳ್ತೀನಿ ನಿಮಗೆ. ಓಕೆನಾ? ನೀವು ಎಷ್ಟು ಅಂತ ಎಲ್ಲರೂ ಕಮ್ಮಿ ಹೇಳ್ಬೇಕು, ಇದಕ್ಕೆ ಎಷ್ಟು ಕೊಡ್ಬೋದು ಮಾರ್ಕ್ಸ್ ಅಂತ. ಐವತ್ತು ಮಾರ್ಕ್ಸಲ್ಲಿ ನೀವು ಎಷ್ಟು ಕೊಡ್ಬೋದು? ಮೂವತ್ತ, ಇಪ್ಪತ್ತ, ಇಲ್ಲ ಐವತ್ತು ಕೊಡ್ಬೋದು. ಅದು ನಿಮ್ಮ ಚಾಯ್ಸ್, ಅದು ನಿಮ್ಗೆ ನಿಮ್ಗೆ ಇಷ್ಟ ಆಗಿರೋದು. ನೀವು ನಿನ್ನ ಫ್ರೆಂಡ್ಸ್ಗೆಲ್ಲ ಹೇಳ ಐವತ್ತು ಅಂತ ಕಮೆಂಟ್ಸ್ ಹಾಕ್ಬೇಡ, ನೀವುಗಳು ಹಾಕ್ಬೇಕು ಆಯ್ತಾ? ಎಷ್ಟು ಮಾರ್ಕ್ಸ್ ಕೊಡ್ಬೋದು ಅಂತ ನೀವು ಹಾಕ್ಬೇಕು. ಓಕೆ, ನೋಡಿ ಬಟನ್ಸ್ ಎಲ್ಲ ಹಾಕಿದ್ದಾರೆ. ನಾನು ಸ್ಟಿಚಿಂಗ್ ವೈಸ್ ಎಷ್ಟು ಯಾವ ರೀತಿ ಬಂದಿದೆ ಅಂತೇಳಿ ನಾನು ಎಷ್ಟು ಕೊಡ್ಬೇಕು ಮಾರ್ಕ್ಸ್ ನಾನು ಕೊಡ್ತೀನಿ. ಓಕೆನಾ? ಕ್ಲಿಯರ್ ಆಯ್ತಾ? ಈಗ ಹೊಲ್ದಿರೋರ್ನ ತೋರಿಸ್ತೀನಿ ಬಕಲ್ಲ. ಓಕೆ, ಇವ್ರ ಹೆಸರು ಸಂಧ್ಯಾ ಅಂತೇಳಿ. ಇದು ಇವ್ರು ಸ್ಟಿಚ್ ಮಾಡಿರೋದು. ಈ ಗೌನು ಕೂಡ ಅವರೇ ಸ್ಟಿಚ್ ಮಾಡಿರೋದು. ಅದು ಅಂಬ್ರೆಲಾ ಗೌನು. ನಿಮಗೆಲ್ಲ ಕಟಿಂಗು ಸ್ಟಿಚಿಂಗ್ ಎಲ್ಲ ತೋರಿಸಿದ್ನಲ್ರೋ, ಆ ವಿಡಿಯೋ ಪೂರ್ತಿ ಕಟಿಂಗು ಸ್ಟಿಚಿಂಗ್ ಪ್ರತಿ ಒಂದು ವಿಡಿಯೋದು ಇದ್ರದ್ದಿದೆ. ಓಕೆನಾ? ಇದ್ರದ್ದು ಹಳೆ ಇನ್ನು ಹಳೆ ವಿಡಿಯೋ ಮಾಡಿದ್ದೀನಿ, ಇದು ಕೂಡ ವಿಡಿಯೋಸ್ ಇದೆ. ಎರಡು ಕೂಡ ನೀವು ನೋಡಿಲ್ದವರು ನೋಡಿ ಹೊಲ್ಕೊಂಡು ಹಾಕ್ಕೊಳ್ಳಿ ಆಯ್ತಾ? ಆದರೆ ಮಾರ್ಕ್ಸ್ ಕೊಡೋದು ಮಾತ್ರ ಮರಿಬೇಡಿ. ಯಾವ್ದು ಚೆನ್ನಾಗಿದೆ? ಇದು ಚೆನ್ನಾಗಿದೆಯಾ? ಇದು ಚೆನ್ನಾಗಿದೆಯಾ? ಇದು ಚೆನ್ನಾಗಿದೆಯಾ? ಯಾವ್ದು ಚೆನ್ನಾಗಿದೆ ಅಂತ ಹೇಳ್ಬೇಕು. ಎಲ್ಲರಿಗಿಂತ ನಮ್ಮ ಸುಂದ್ರಿ ಚೆನ್ನಾಗಿ ಕಾಣ್ತಾ ಇದಾಳಲ್ವಾ?
ಬಟ್ಟೆ ಚೆನ್ನಾಗಿದೆ ಅಂತ.
ಆ ಬಟ್ಟೆ ಚೆನ್ನಾಗಿದೆ ಅಂತ. ಓಕೆ, ಕಾಂಬಿನೇಷನ್ ಚೆನ್ನಾಗಿದೆ, ಸೆಲೆಕ್ಟ್ ಮಾಡಿದವ್ರೆ ಯಾರು. ಓಕೆ ಕಣ್ರೋ, ಸರಿ. ನೀವು ಮಾರ್ಕ್ಸ್ ಮಾತ್ರ ಮರಿ ಹೇಳೋದನ್ನ ಮರಿಬೇಡಿ. ಯಾಕೆ ಅಂತಂದ್ರೆ ಎಕ್ಸಾಮ್ ಮಾಡ್ತಾ ಪ್ರತಿಯೊಬ್ಬರದ್ದು ಮಾರ್ಕ್ಸ್ ಹಾಕ್ತಾ ಹೋಗ್ತೀವಿ ಆಯ್ತಾ? ಅವ್ರಿಗೂ ಗೊತ್ತಾಗ್ಬೇಕಲ್ವ ಇಷ್ಟು ಪರ್ಸೆಂಟೇಜ್ ಇದೆ, ನಾವು ಹೆಂಗೆ ಇಂಪ್ರೂವ್ ಮಾಡ್ಕೋಬೇಕು, ಕಲರ್ ವೈಸ್ ಹೆಂಗೆ ಚೇಂಜ್ ಮಾಡ್ಕೋಬೇಕು ಅನ್ನೋದು ಕೂಡ ನೀವೆಲ್ಲ ಕಮೆಂಟ್ಸ್ ಮಾಡಿ. ನೀವು ಹೆಂಗೆ ಎನ್ಕರೇಜ್ ಮಾಡಿದಷ್ಟು ಅವ್ರಿಗೂ ಒಂದು ಜೋಶ್ ಬರುತ್ತೆ, ಪರವಾಗಿಲ್ಲಪ್ಪ ನೆಕ್ಸ್ಟ್ ಅದನ್ನ ಹೊಲಿಯೋಣ ಇದನ್ನ ಹೊಲಿಯೋಣ ಅಂತ. ನೆಕ್ಸ್ಟ್ ಬಂದು ಹೇಳ್ತೀನಿ ಅದು ನಾವು ಕಟ್ಟಿಂಗು ಸ್ಟಿಚಿಂಗು ಅದನ್ನ ವಿಡಿಯೋ ಮಾಡ ಮಾಡಬೇಕಾದ್ರೆ ಅದನ್ನ ಹೇಳ್ತೀನಿ. ಫಸ್ಟ್ ಈಗ ಒಬ್ಬೊಬ್ಬರೇ ಗೌನ್ ಹೊಲ್ಕೊಂಡ್ ಬಂದಿದ್ದಾರೆ, ಅವ್ರದ್ದು ತೋರಿಸ್ತಾ ಬರ್ತೀನಿ. ಇದಕ್ಕೆ ನೀವು ಮಾರ್ಕ್ಸ್ ಹಾಕ್ತಾ ಬರಬೇಕು. ನಿಮ್ಗೆ ಐವತ್ತು ಮಾರ್ಕ್ಸ್ ಕೊಟ್ಟಿದ್ದೀನಿ, ಅದ್ರಲ್ಲಿ ಎಷ್ಟು ಮಾರ್ಕ್ಸ್ ಹಾಕ್ತೀರಾ ಅಂತ ನಿಮಗೆ ಬಿಟ್ಟಿದ್ದು. ನೋಡೋಕೆ ಹೆಂಗೆ ಯಾವ್ದು ಚೆನ್ನಾಗಿದೆ, ಎಷ್ಟು ಕೊಡ್ಬೋದು ಮಾರ್ಕ್ಸ್. ಓಕೆ, ಸ್ಟಿಚಿಂಗ್ ವೈಸು ನಾನು ಕೊಡ್ತೀನಿ. ನಮ್ಮ ಸಂಜೆ ಜೊತೆ ನಡಿ ಅಣ್ವೇನ ಒಂಚೂರಿಂದ. ಹ್ಞೂ ಸುಂದ್ರಿ ಕರ್ಕೋ.
ಓ, ಜೊತೆಗೆ ಕರ್ಕೊಬೇಕಾ?
ಹಾ, ಮತ್ತೆ ಓಕೆ, ಬಿದ್ದ್ಬಿಡ್ತಾಳೆ ಸುಂದ್ರಿ. ವಾಪಸ್ ಹೋಗೋಣವಾ? ಹ್ಮ್
ನಿಮ್ಮ ಹತ್ರ ಹೋಗಿ.
ಹಿಂಗ್ ಹಿಡ್ಕೊಳೆ ನಮ್ ಸುಂದ್ರಿನ, ಹಿಂಗ್ ಮಾಡು. ಚೆನ್ನಾಗಿದ್ಯಾ ಸುಂದ್ರಿ? ಇಂದ್ರಿ, ಸಾರಿ ಮೈನಾ, ಸಾರಿ ಕಣೆ, ಸಾರಿ.
ಮೈನಾ.
ಯಾಕೆ ಫಸ್ಟ್ ಹೆಸರೇ ಬಂದ್ಬಿಡ್ತು, ಮೈನಾ ಮೈನಾ ಮೈನಾ. ಮೊನ್ನೆಲ್ಲ ನಾಮಕರಣ ಆಗಿತ್ತಲ್ವಾ, ಮರ್ತೋಗ್ಬಿಟ್ಟಿತ್ತು. ಸಾರಿ ಸಾರಿ. ನಮ್ಮ ಮೈನಾ ಹೆಂಗ್ ಕಾಣ್ತವಳೆ ಅಂತ ಕಮೆಂಟ್ ಮಾಡಿ, ಓಕೆ? ಮತ್ತೆ ಹೆಸರಿಟ್ಟವರು, ಆ ಹೆಸರು ಸೆಲೆಕ್ಷನ್ ಮಾಡಿದವ್ರಿಗೆ thanks ಕಣ್ರ. ಮೊನ್ನೆ ವಿಡಿಯೋದಲ್ಲಿ ಜೋಶಲ್ಲಿ ಮಾಡಿ ಹೇಳೋದು ಮರ್ತ್ಬಿಟ್ಟೆ, ಹಾಗಾಗಿ. ಸರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ನಾಳೆ ಇನ್ನೊಬ್ರದ್ದು ಬರ್ತಾ ಇರುತ್ತೆ, ಡೈಲಿ ಒಬ್ಬೊಬ್ರದ್ದು ಹಾಕ್ತಾ ಇರ್ತೀನಿ. ಅದ್ರ ಜೊತೆ ಕಟಿಂಗ್ ಸ್ಟಿಚಿಂಗ್ ವಿಡಿಯೋ ಮಾಮೂಲಿ ಇದ್ದೇ ಇರುತ್ತೆ. ಇದು ಹಾಕಿರೋದಕ್ಕೆ ಪಾಯಿಂಟ್ಸ್ ಕೊಡೋದನ್ನ ಮರಿಬೇಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪಟ್ ಅಂತ ಒಂದು ಲೈಕ್ ಮಾಡಿ, ಬೇರೆಯವ್ರಿಗೆಲ್ಲ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್. ಹಾಗೆ ವಾಪಸ್ ಹೋಗ್ಲಾ? <laughs>